ನಮಸ್ತೆ ಸ್ನೇಹಿತರೆ, ಧನುರಾಶಿಯವರಿಗೆ ಸೆಪ್ಟೆಂಬರ್ 2025ರ ಮಾಸ ಭವಿಷ್ಯ ಹೇಗಿದೆ? ಧನುರಾಶಿಯ ಮೇಲೆ ಗ್ರಹಗಳ ಪ್ರಭಾವ ಯಾವ ರೀತಿ ಬೀರಲಿದೆ? ವ್ಯಾಪಾರ, ಉದ್ಯೋಗ, ಆರೋಗ್ಯ, ಜ್ಞಾನ ಹಾಗೂ ಸಂಬಂಧಗಳಲ್ಲಿ ಏನೆಲ್ಲ ಬದಲಾವಣೆಗಳು ಆಗಲಿವೆ? ಯಾವುದು ಶುಭ, ಯಾವುದು ಅಶುಭ? ಈ ಎಲ್ಲ ವಿಚಾರಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಧನು ರಾಶಿ ಸೆಪ್ಟೆಂಬರ್ 2025ರ ಮಾಸ ಭವಿಷ್ಯ ಹೇಗಿದೆ ನೋಡಿ. ಈ ತಿಂಗಳಲ್ಲಿ ಧನುರಾಶಿಯವರಿಗೆ ಪ್ರಗತಿಯ ಸೂಚನೆಗಳು ಕಾಣಿಸ್ತವೆ. ತಾವು ಮಾಡ್ತಿರುವಂಥ ಕೆಲಸದಲ್ಲಿ ಉತ್ಸಾಹ ಮತ್ತು ಹೊಸ ಚೈತನ್ಯ ಕೂಡ ನಿಮ್ಮನ್ನು ನೀವು ತುಂಬಿಕೊಳ್ತೀರಾ. ಹಾಗೆ ಯಾವುದೇ ರೀತಿಯಾದಂತಹ ಒಂದು ಹೊಸ ಯೋಜನೆಗಳನ್ನು ಅಥವಾ ಹೊಸ ಕಾರ್ಯಗಳನ್ನು ಕೈಗೊಳ್ಳೋದಿದ್ದರೆ ಅದರಲ್ಲೂ ಕೂಡ ಯಶಸ್ವಿ ಆಗ್ತೀರಾ ಅಂತ ನಿಮ್ಮ ಈ ಸೆಪ್ಟೆಂಬರ್ 2025ರ ರಾಶಿ ಭವಿಷ್ಯ ಹೇಳ್ತಾ ಇದೆ. ಹಾಗೆ ನಾವು ವೃತ್ತಿ ಜೀವನದಲ್ಲಿ ಪದೋನ್ನತಿ ಅಥವಾ ಗೌರವ ದೊರಕುವ ಸಾಧ್ಯತೆಯೂ ಇದೆ. ವ್ಯಾಪಾರದಲ್ಲಿ ಲಾಭದಾಯಕ ಒಪ್ಪಂದಗಳು ಕೂಡ ಸಿಗ್ಬೋದು. ಇನ್ನು ಮುಖ್ಯವಾಗಿ ಹಣಕಾಸಿನ ವಿಚಾರಕ್ಕೆ ಬರೋದಾದರೆ ಆದಾಯದಲ್ಲಿ ವೃದ್ಧಿ ಕಂಡುಬರ್ತದೆ. ಹಳೆಯ ಬಾಕಿ ಹಣ ಕೂಡ ವಾಪಸ್ ಸಿಗುವಂತಹ ಸಾಧ್ಯತೆಯೂ ಇದೆ. ಯಾವುದೇ ರೀತಿಯಂತಹ ಹೂಡಿಕೆ ಮಾಡಲು ಉತ್ತಮ ಸಮಯವಾಗಿರ್ತದೆ. ಆದರೆ ಯಾವುದೇ ರೀತಿಯ ಹೂಡಿಕೆ ಮಾಡುವ ಮೊದಲು ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತದೆ. ಇನ್ನು ಆರೋಗ್ಯದ ವಿಚಾರಕ್ಕೆ, ಮುಖ್ಯವಾಗಿ ಆರೋಗ್ಯದ ವಿಚಾರಕ್ಕೆ ಬರೋದಾದರೆ ಸಣ್ಣ ಪುಟ್ಟ ಬೆನ್ನು ನೋವು, ಕಣ್ಣು ಅಥವಾ ರಕ್ತದ ಒತ್ತಡ ಸಮಸ್ಯೆಗಳು ಕೂಡ ಈ ರಾಶಿಯವರನ್ನ ಸೆಪ್ಟೆಂಬರ್ 2025ರಲ್ಲಿ ಕಾಡ್ಬೋದು. ಇದಕ್ಕಾಗಿ ಇವರು ಯೋಗ, ಧ್ಯಾನ ಹಾಗೂ ಸರಿಯಾದಂತಹ ಆಹಾರ ಪಾಲನೆ ಮಾಡೋದು ಮುಖ್ಯವಾಗಿರ್ತದೆ. ಇನ್ನು ಕುಟುಂಬ ಅಥವಾ ಸಂಬಂಧದ ವಿಚಾರಕ್ಕೆ ಬಂದರೆ ಕುಟುಂಬದಲ್ಲಿ ಸಂತೋಷದ ವಾತಾವರಣ ಇರ್ತದೆ. ಬಂಧು ಬಳಗದಲ್ಲಿ ಉತ್ಸಾಹ ಅಥವಾ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತಹ ಸಂದರ್ಭಗಳು ಕೂಡ ಒದಗಿ ಬರ್ತದೆ. ಶುಭ ದಿನ ಯಾವುದು ಅಂತ ಕೇಳಿದರೆ ಧನುರಾಶಿಯವರಿಗೆ ಸೆಪ್ಟೆಂಬರ್ 2025ರಲ್ಲಿ ಶುಭ ದಿನ ಯಾವುದು ಅಂತ ಕೇಳಿದರೆ 2, 10, 17 ಮತ್ತು 26. ಇನ್ನು ಶುಭ ಬಣ್ಣ ಯಾವುದು ಅಂತ ಕೇಳಿದರೆ ಹಳದಿ ಬಣ್ಣ. ಈ ರಾಶಿಯವರು, ಧನುರಾಶಿಯವರು ಈ ತಿಂಗಳಲ್ಲಿ ಗುರುವಾರ ದೇವಾಲಯಗಳಿಗೆ ಭೇಟಿ ನೀಡಿ ಅಲ್ಲಿ ಹಳದಿ ಬಟ್ಟೆ ಹಾಗೂ ಹಣ್ಣುಗಳನ್ನು ದಾನ ಮಾಡೋದ್ರಿಂದ ಇವರಿಗೆ ತುಂಬ ಶ್ರೇಯಸ್ಸು ಅನ್ನೋದು ಲಭಿಸ್ತದೆ.